ು ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಸಮ್ಮುಖದಲ್ಲಿ ಸೇರ್ಪಡೆ ಕಾರ್ಯಕ್ರಮ ಚಿಂತಾಮಣಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕ ಆಂಜನಪ್ಪ ಪುಟ್ಟರವರು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಇಂದು ಕೆಪಿಸಿಸಿ ಕಚೇರಿಯಲ್ಲಿ ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾ ಎಂಸಿ ಸುಧಾಕರ್ ಕೃಷ್ಣ ಬೈರೇಗೌಡ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪ್ರದೀಪ್ ಈಶ್ವರ್ ಅವರ ಸಮ್ಮುಖದಲ್ಲಿ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರೂ ಡಿಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಪಕ್ಷದ ಬಾವುಟವನ್ನು ನೀಡುವುದರ ಮೂಲಕ ಪಕ್ಷಕ್ಕೆ ಬರಮಾಡಿಕೊಂಡು ಮಾತನಾಡಿದ ಅವರು ಚಿಕ್ಕಬಳ್ಳಾಪುರ ಕೋಲಾರ ಎರಡೂ ಜಿಲ್ಲೆಗಳಲ್ಲಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಹೆಚ್ಚಿನ ಮತಗಳಲ್ಲಿ ಗೆಲ್ಲಿಸುವುದರ ಮೂಲಕ ಕಾಂಗ್ರೆಸ್ ಪಕ್ಷವನ್ನು ಬಲಿಷ್ಠಗೊಳಿಸಬೇಕು ಎಂದು ಸಲಹೆ ನೀಡಿದರು ಶಿಕ್ಷಣ ಸಚಿವರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ನಮ್ಮೆಲ್ಲರ ನಾಯಕರಾದಂತಹ ಎಂ ಸಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ರಾಜ್ಯಸಭೆಯ ಸದಸ್ಯರು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷರಾದ ಜಿಸಿ ಚಂದ್ರಶೇಖರ್ ಸಾಹೇಬರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಎಂ ಸಿ ಸುಧಾಕರ್ ಅವರು ಆಗಮಿಸಬೇಕು ಅಸಂಖ್ಯಾತ ಕಾರ್ಯಕರ್ತರ ಜೊತೆ ಅಭಿಮಾನಿಗಳ ಜೊತೆ ಕಾಂಗ್ರೆಸ್ ಪಕ್ಷದ ಕೈಯನ್ನ ಬಲಪಡಿಸುವುದಕ್ಕೆ ಇಟ್ಟಿದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಕೆಪಿಸಿಸಿ ಅಧ್ಯಕ್ಷರಾದಂತಹ ಡಿ ಕೆ ಶಿವಕುಮಾರ್ ಅವರ ಆಶ್ರಯದಂತೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಸನ್ಮಾನ್ಯ ಸುಧಾಕರ್ ಅವರ ಬಹಳ ಪ್ರಯತ್ನದ ನಂತರ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಹೊಸ ಮೆರಗನ್ನ ಶಿಟ್ಟಘಟ್ಟ ಕ್ಷೇತ್ರದಲ್ಲಿ ಕೊಡುವಂತಹ ಅದ್ಭುತ ಕ್ಷೇತ್ರ ಹೀಗಾಗಿ ಬಂದಂತ ಪುಟ್ಟು ಅವರಿಗೆ ಸ್ವಾಗತವನ್ನ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರವಾಗಿ ಬಯಸ್ತಾ ಇದೆ अध्यक्ष नानरे ग्राम पंचायती सदस्य सुरेश कंपरळी कृष्णप बाबु नगराज चांग प्राणेश अनूर अश्वि अनुर्देवराज मरसिंह रेडि मंजु अश्वथप मंजुनाथ देवण प्रमोद मंजु श्रीनिवास ನಾಳಪ್ಪ ಇವರೆಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ನಾಳಪ್ಪ ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತಿ ಶೇಖರ್ ರೆಡ್ಡಿ ಅಕ್ಕಲಪ್ಪ ಪ್ರಕಾಶ್ ರಾಮಚಂದ್ರ ಮಹದೇವರೇ ಶಿವಪ್ಪ ಬೈರೇಗೌಡ ಬ್ಯಾರಾಯಣ ಶೆಟ್ಟಿ ಬಾಳಪ್ಪ ರಮೇಶ್ ದೇವರಾಜ್ ಕೋಳಿಫಯಾಜ್ ನಾಗರಾಜ್ ಪ್ರಕಾಶ್ ನಾರಾಯಣ ಸ್ವಾಮಿ ಸೇರ್ಪಾಡಾಗಿದ್ದಾರೆ ಅವರೆಲ್ಲರಿಗೂ ನಾನು ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಕೆ ಎಚ್ ಮುನಿಯಪ್ಪ ಅವರು ಈ ಫೋನ್ ಮಾಡಿ ಹೇಳಿದ್ರು ಅವರು ನಮ್ಮ ರಕ್ಷಾ ರಾಮೆ ಅವರ ಪ್ರಚಾರ ಸಭೆ ದೊಡ್ಡಬಳ್ಳಾಪುರದಲ್ಲಿ ಇರೋದ್ರಿಂದ ಮಾಹಿತಿ ತಡವಾಗಿ ಗೊತ್ತಾಗಿದ್ದ ನಾನು ಜಾಯಿನ್ ಆಗಿದ್ದೀನಿ ನನ್ನ ಪರವಾಗಿ ಅವರೆಲ್ಲರಿಗೂ ಸ್ವಾಗತವನ್ನು ಉಪಯೋಗಿಸಿ ಅಂತ ಹೇಳಿದ್ದಾರೆ ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ ಕಾಂಗ್ರೆಸ್ ದೇಶದ ಶಕ್ತಿ ಕಾಂಗ್ರೆಸ್ ಕೂಡ ಜನರ ಶಕ್ತಿ ಅಸ್ತ ಬದುಕಿನ ಒಂದು ದೊಡ್ಡ ಶಕ್ತಿ ಕಾಂಗ್ರೆಸ್ ಎಂದರೆ ಎಲ್ಲ ನದಿಗಳ ಒಂದು ದೊಡ್ಡ ಸಂಗಮ ಹಂಗೆ ಇವತ್ತು ನಾವೆಲ್ಲ ಈ ಕಾಂಗ್ರೆಸ್ ಸೇರ್ತಾ ಇರೋದು ಒಂದು ದೊಡ್ಡ ಸಮುದ್ರಕ್ಕೆ ನೀವೆಲ್ಲ ಸೇರ್ತಾ ಇದ್ದೀರಿ ಕಾಂಗ್ರೆಸ್ನ ದೇಗುಲ ಈ ಒಂದು ದೇಗುಲದಲ್ಲಿ ನಾವೆಲ್ಲ ಒಗ್ಗಟ್ಟಿಂದ ಮುಂದಕ್ಕೆ ಈ ದೇಶವನ್ನು ರಕ್ಷಣೆ ಮಾಡಲಿಕ್ಕೆ ನಾವು ಹೊರಟಿದ್ದೇವೆ ಇವತ್ತು ತಾವೆಲ್ಲ ನೂತನವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗುವಂತ ಕೆಲಸ ತಾವು ಮಾಡ್ತಾ ಇದ್ದೀವಿ ನಮ್ಮ ಹಸ್ತ ಚಿಹ್ನೆ ಏನು ತಮ್ಮ ಇದೆ ಇದು ಕೇವಲ ಗುರುತಲ್ಲ ಇದು ನಮ್ಮ ನೇಗಿಲ ರೈತರ ಈ ನೇಗಿಲು ಕೂಡ ಹಿಡಿಯುವಂತ ಒಂದು ಹಸ್ತ ಇದು ಕಾರ್ಮಿಕರಿಗೆ ಶ್ರಮ ಕೊಡುವಂತ ಒಂದು ಶ್ರಮದ ಹಸ್ತ ಇದು ಮಹಿಳೆಯರಿಗೆ ಒಂದು ಶಕ್ತಿ ಅಸ್ತ ಯುವಕರು ಕೂಡ ಒಂದು ಭವಿಷ್ಯದ ಹಸ್ತ ಯಾವ ಸ್ವಾಮಿಗಳು ನೋಡಿ ಯಾರನ್ನೇ ಭೇಟಿ ಮಾಡಿ ತೃಪ್ತಿ ವೆಂಕಟೇಶ್ ನೋಡಿ ಈಶ್ವರ ನೋಡಿ ಎಲ್ಲ ಈ ಹಸ್ತದಿಂದನೇ ನಿಮ್ಮೆಲ್ಲರೂ ಕೂಡ ಆಶೀರ್ವಾದವನ್ನ ಮಾಡ್ತಾರೆ ಇನ್ನು ತಾವೆಲ್ಲ ಗಂಧರ ಸೊ ಯಾವ ದೇವರ ಹೋಗ್ಲಿ ಲಕ್ಷ್ಮಿ ನೋಡ್ಲಿ ಸರಸ್ವತಿ ನೋಡ್ಲಿ ಈಶ್ವರ ನೋಡ್ಲಿ ಯಾರ್ ನೋಡ್ಲಿ ಕೊನೆಗೆ ಮೂಲ ಈ ಹಸ್ತ ಈ ಹಸ್ತದ ಚಿಹ್ನೆ ಎಲ್ಲರಿಗೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಈ ಹಸದ ಚಿಹ್ನೆಯನ್ನು ತಾವು ನಂಬಿಕೊಂಡು ಈ ರಾಷ್ಟ್ರ ಧ್ವಜ ಕಾಂಗ್ರೆಸ್ ಪಕ್ಷದ ಧ್ವಜ ಬಹಳ ಉತ್ಸಾಹದಿಂದ ನಮ್ಮ ಕಾಂಗ್ರೆಸ್ ನ ಶಾಲನ್ನ ಹಾಕಿಕೊಳ್ಳಿಕ್ಕೆ ಬಹಳ ಮುಂದಾಗಿ ಬಂದ್ರಿ ನಾನು ಎಲ್ಲರೂ ಕೂಡ ಈ ಶಾಲನ್ನ ಹಾಕಕ್ ಆಗ್ಲಿಲ್ಲ ಆದ್ರೆ ಈ ಮನೆಗೆ ಮೇಲೆ ಇವೆಲ್ಲರೂ ಕೂಡ ಮುಂದಕ್ಕೆ ಹಳಬರು ಹೊಸಬರು ಅನ್ನೋದಿಲ್ಲ ಐವತ್ತು ವರ್ಷದಿಂದ ಕಾಂಗ್ರೆಸ್ ಕಟ್ಟೋರ್ಗೆ ಏನ್ ಗೌರವ ಕೊಡ್ಬೇಕು ನಿಮಗೂ ಕೂಡ ಅದೇ ಗೌರವನ ಕೊಟ್ಟು ಒಟ್ಟೆ ತೆಗೆದ್ಕೊಂಡು ಹೋಗುವಂತ ಕೆಲಸವನ್ನ ನಾವು ಮಾಡ್ತೇವೆ ಆದ್ರೆ ನೀವು ಕೂಡ ಇಲ್ಲಿಂದ ಯಾರು ಕಷ್ಟ ಕಾಲದಲ್ಲಿ ನಮ್ಮ ಪಕ್ಷದಲ್ಲಿ ಉಳಿಸ್ಕೊಂಡು ಬಂದಿದ್ರು ನಿಮ್ಮಲ್ಲಿ ಸಾವಿರ ಭಿನ್ನಾಭಿಪ್ರಾಯ ಇರಲಿ ವೈಯಕ್ತಿಕವಾಗಿ ಚಿಕ್ಕಬಳ್ಳಾಪುರದಲ್ಲಿರ್ಲಿ ಶಿಟ್ರಘಟ್ಟದಲ್ಲಿರ್ಲಿ ಎಲ್ಲೇ ಆಗಿರ್ಲಿ ಹಿಂದೆ ಕಷ್ಟ ಕಾಲದಲ್ಲಿ ನಮ್ಮ ಪಕ್ಷದ ಬಾವುಟವನ್ನ ಹಿಡಿದಂತ ರಕ್ಷಣೆ ಮಾಡ್ಕೊಂಡು ಬಂದವರು ಕೂಡ ನೀವೆಲ್ಲ ಒಟ್ಟೆ ತೆಗೆದ್ಕೊಂಡು ಹೋಗಂತ ಕೆಲಸವನ್ನ ಮಾಡಬೇಕು ನಿಮ್ಮ ಜಿಲ್ಲಾ ಮಂತ್ರಿಗಳಾದಂತ ನಾನು ಸುಧಾಕರ್ ಹೇಳಿದ್ದೇನೆ ನೀವು ಯಾರೇ ಆಗ್ಲಿ ನಿಮ್ಗೆ ಸ್ನೇಹಿತರಾಗಿರ್ಲಿ ಇಲ್ಲೇ ಹೋಗ್ಲಿ ಎಲ್ಲರೂ ಕೂಡ ಹೊಟ್ಟೆ ತೆಗೆದುಕೊಂಡು ಹೋಗುವಂತ ಕೆಲಸ ನೀವು ಮಾಡಬೇಕು ಅಂತ ಹೇಳಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ಮತ್ತು ಜಿಲ್ಲಾ ಮಂತ್ರಿಗಳಿಗೆ ನಾನು ತಿಳಿಸಿದ್ದೇನೆ ಸೊ ಅದರಿಂದ ನೀವು ನನಗೆ ಸೇರ್ಕೋಬಿಟ್ಟಿದ್ದೀನಿ ಹಳಬ್ರನ್ನೆಲ್ಲ ಮೂಲೆ ಹಾಕ್ಬಿಡ್ತೀನಿ ನಾನು ಮುಂದೆ ಕೊಂಡೊಯ್ದೀನಿ ನನ್ನ ಕೃಷ್ಣ ಬೈರೇಗೌಡರು ಇದ್ದಾರೆ ನನಗೆ ಸುಧಾಕರ್ ಇದ್ದಾರೆ ಅಂತ ಏನಾದ್ರು ನಿಮ್ ತಲೆಯಲ್ಲಿ ಇದ್ರೆ ಅದನ್ನ ತೆಗೆದಾಕ್ಬಿಡಿ ನಾನು ಆ ಕಷ್ಟ ಕಾಲದಲ್ಲಿ ನಿಂತ್ಕೊಂಡಂತ ಎಲ್ಲ ಕಾರ್ಯಕ್ರಮ ಒಟ್ಟೈತಿ ಇಟ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಮಾರ್ಗದರ್ಶನ ಇದು ನನ್ನ ನಿಮ್ಗೆ ಸಲಹೆ ಇವತ್ತು ಈ ದೇಶದಲ್ಲಿ ಒಂದು ದೊಡ್ಡ ಬಿರುಗಾಳಿ ಹಿಡ್ತಾ ಇದೆ ಒಂದು ಬದಲಾವಣೆಯ ಗಾಳಿ ನಾನೇನು ಹೇಳಬೇಕಾಗಿಲ್ಲ ಈಗ ಬಿಜೆಪಿಯವರು ಗೆಲಕ್ ಆಗಲ್ಲ ಅಂತಾನೆ ಸುಮಾರು ಹನ್ನೆರಡು ಹದಿಮೂರು ಸೀಟ್ ಅನ್ನ ಅವರು ಬದಲಾವಣೆ ಮಾಡಿದ್ದಾರೆ ದೊಡ್ಡ ದೊಡ್ಡ ಲೀಡ್ಗಳನ್ನೆಲ್ಲ ಚೇಂಜ್ ಮಾಡಿದ್ದಾರೆ ಇವತ್ತು ಆಪರೇಷನ್ ಲೋಟರ್ಸ್ ಮಾಡಿದ್ರು ಎಂತ ವಿಪರಸ ನೋಡಿ ಯಾರು ಕುಮಾರಸ್ವಾಮಿ ಸರ್ಕಾರ ತೆಗೆದ್ರು ಇವತ್ತು ಅವ್ರಿಗೆ ಕುಮಾರಸ್ವಾಮಿ ಈಗ ಅವ್ರ ಜೊತೆಯಲ್ಲಿ ನಂಟಸ್ಥಾನ ಮಾಡಿಕೊಂಡು ಇವತ್ತು ಹೊರಟಿದ್ದಾರೆ ಯಾರು ಕುಮಾರಸ್ವಾಮಿ ಸರಿ ಇಲ್ಲ ಅಂತ ಹೇಳಿದ್ರು ಅವರೇ ಇವತ್ತು ಕುಮಾರಸ್ವಾಮಿ ಬೆಂಬಲಕ್ಕೆ ಇವತ್ತು ಹೋಗಿದ್ದಾರೆ ಆದ್ರಿಂದ ಈ ನೀತಿ ಈ ಸಿದ್ಧಾಂತ ಏನಿದೆ ಇದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ ಜನ ಎಲ್ಲ ನಗಿತಾ ಇದ್ದಾರೆ ಅವರು ಏನಪ್ಪಾ ಇಂತ ಒಂದು ನೀಚ ರಾಜಕಾರಣ ಬಂದ್ಬಿಡ್ತು ಈ ರಾಜ್ಯದಲ್ಲಿ ಅಂತ ಹೇಳಿ ಎಲ್ಲರಿಗೂ ಕೂಡ ಮನಸ್ಸಿಗೆ ನೀವೆಲ್ಲ ನನಗೆ ಬಚ್ಚೇಗೌಡರು ಬಹಳ ಹಿರಿಯರು ನನಗೆ ಅವರ ಪರಿಚಯ ಕೂಡ ಇದೆ ಬಹಳ ದೊಡ್ಡ ಕುಟುಂಬ ಅವರು ಒಂದು ಸಿದ್ಧಾಂತದ ಮೇಲೆ ಹೋರಾಟವನ್ನ ಮಾಡ್ಕೊಂಡು ಬಂದವರು ವಿವಿಧ ಪಕ್ಷಗಳಿಂದ ಸೇರ್ಪಡೆ ಆಗಿರ್ತಕ್ಕಂಥ ಎಲ್ಲ ಎಲ್ಲ ಸಕ್ರಿಯ ಕಾರ್ಯಕರ್ತರ ಬಂಧುಗಳೇ ಮತ್ತು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿಯನ್ನ ತೊರೆದು ಬಂದಿರತಕ್ಕ ಮತ್ತೆ ಎಲ್ಲ ಮತ್ತೆ ಎಲ್ಲ ಅವರ ಸ್ನೇಹಿತರು ಮತ್ತು ಅವರು ಮತ್ತೆ ಎಲ್ಲ ಬಂಧುಗಳೇ ಈಗಾಗಲೇ ಸಮಯ ಜಾಸ್ತಿ ಆಗಿದೆ ನಾನು ಹೆಚ್ಚು ಮಾತಾಡಕ್ಕೆ ಹೋಗೋದಿಲ್ಲ ನಮ್ಮ ಮುಂದೆ ಇವತ್ತು ದೊಡ್ಡ ಸವಾಲಿದೆ ಇವತ್ತು ನಮಗೆ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡು ಜಿಲ್ಲೆಗಳಿಂದ ಎರಡು ಲೋಕಸಭಾ ಕ್ಷೇತ್ರಗಳಿದಾವೆ ಅದರಲ್ಲಿ ವಿಶೇಷವಾಗಿ ನಾವು ಎರಡು ಕ್ಷೇತ್ರಗಳನ್ನ ಗೆಲ್ತಕ್ಕಂಥದ್ದು ಸವಾಲಾಗಿದೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ಪಕ್ಷವನ್ನ ಬಲಗೊಳಿಸ ಇವತ್ತು ನಾವೆಲ್ಲರೂ ನಿಮ್ಮೆಲ್ಲರ ಸಹಕಾರದಿಂದ ಮಾಡಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದೀವಿ ಈಗ ಕೋಲಾರ ವಿಧಾನಸಭಾ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಶಿಡ್ಲಘಟ್ಟದಲ್ಲಿ ಇವತ್ತು ನಾನು ತಮ್ಮೆಲ್ಲರೂ ವಿನಂತಿ ಮಾಡಿಕೊಳ್ತೇನೆ ಶಿಡ್ಲಘಟ್ಟ ಕಾಂಗ್ರೆಸ್ ಪಕ್ಷಕ್ಕೆ ಭದ್ರ ಕೋಟೆಯಾಗಿ ಆಗಿ ಸನ್ಮಾನ್ಯ ಮಾಜಿ ಸಚಿವರು ಹಿರಿಯರಾಗಿರ್ತಕ್ಕಂಥ ವಿ ಅವರು ಕಾಂಗ್ರೆಸ್ ಪಕ್ಷವನ್ನ ಬಲಿಷ್ಠವಾಗಿ ಶ್ರೀಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕಟ್ಕೊಂಡು ಬಂದಿದ್ದಾರೆ ಕಾರಣಾಂತರದಿಂದ ಅವರ ಅನಾರೋಗ್ಯದ ನಿಮಿತ್ತ ಅಲ್ಲಿ ರಾಜಕೀಯ ಗೊಂದಲಗಳು ಸೃಷ್ಟಿಯಾಗಿ ವಿಧಾನಸಭಾ ಚುನಾವಣೆಯಲ್ಲಿ ನಮಗೆ ಅಲ್ಲಿ ಹಿನ್ನಡೆ ಆಗಿದೆ ನಾನ್ ತಮ್ಮೆಲ್ಲರನ್ನೂ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ತೇನೆ ಈಗಾಗಲೇ ಅಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಅಧಿಕೃತ ಅಭ್ಯರ್ಥಿಯಾಗಿ ರಾಜೀವ್ ಗೌಡರನ್ನ ಕಾಂಗ್ರೆಸ್ ಪಕ್ಷ ನೇಮಿಸಿತ್ತು ಅವರು ಚುನಾವಣೆಯಲ್ಲಿ ಸೋತರು ಹುಟ್ಟು ಅಂಜನಪ್ಪನವರು ಸ್ವತಂತ್ರವಾಗಿ ಸ್ಪರ್ಧಿಸಿ ಐವತ್ತೆರಡು ಸಾವಿರ ಮತಗಳನ್ನ ಈಗ ಜೆಡಿಎಸ್ ನ ಶಾಸಕರಿದ್ದಾರೆ ಮತ್ತು ಜೆಡಿಎಸ್ ಬಿಜೆಪಿ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ ಅವರಿಬ್ರು ಸೇರಿದ್ರೆ ಸುಮಾರು ಎಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಮತಗಳಾಗ್ತವೆ ಇವತ್ತು ಲೋಕಸಭಾ ಕ್ಷೇತ್ರ ಕೋಲಾರ ಲೋಕಸಭಾ ಕ್ಷೇತ್ರ ಗೆಲ್ಬೇಕಾದ್ರೆ ಏನು ಹರಿದು ಹಂಚೋಗಿತ್ತು ಕಾಂಗ್ರೆಸ್ ಪಕ್ಷ ಶಿಡ್ಲಘಟ್ಟದಲ್ಲಿ ಅದನ್ನು ಒಂದು ತರತಕ್ಕಂತ ಜವಾಬ್ದಾರಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ನನಗೆ ವಹಿಸಿಕೊಟ್ಟಿದ್ರು ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಮನಸ್ಸುಗಳಿಗೆ ಎಷ್ಟೇ ಸ್ವಲ್ಪ ಖಾಸಿಯಾಗಿದ್ರು ಕೂಡ ಕಾಂಗ್ರೆಸ್ ಪಕ್ಷವನ್ನ ಉಳಿಸ್ತಕ್ಕಂಥದ್ದು ಲೋಕಸಭಾ ಕ್ಷೇತ್ರವನ್ನ ಗೆಲ್ತಕ್ಕಂತಹ ನಿಟ್ಟಿನಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡಿತಕ್ಕಂಥದ್ರ ಜೊತೆಗೆ ಬಹುಮತವನ್ನ ಪಡಿತಕ್ಕಂಥದ್ದು ನಮ್ಮೆಲ್ಲರ ಮುಂದೆ ಇರತಕ್ಕಂತ ಒಂದು ಸವಾಲು ಆ ಸವಾಲಿಗೆ ತಾವೆಲ್ಲರೂ ಸ್ಪಂದಿಸ್ತೀರಿ ಅಂತಕ್ಕಂಥ ವಿಶ್ವಾಸ ನನಗಿದೆ ನಾನು ತಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಪ್ರಾರ್ಥನೆ ಇವತ್ತು ನಾನು ತಮ್ಮಲ್ಲಿ ಕೇಳೋದಿಷ್ಟೇ ಭೀಮನೇಪಣ್ಣವರು ಮುನೇಪಣ್ಣವರು ಅನಾರೋಗ್ಯದ ನಿಮಿತ್ತ ಸಕ್ರಿಯವಾಗಿದ್ದರೂ ಕೂಡ ಇವತ್ತು ಅವರ ಸಾರಥ್ಯದಲ್ಲಿ ಈ ಲೋಕಸಭಾ ಚುನಾವಣೆಯನ್ನ ಅವರನ್ನ ಮುಂದೆ ಇಟ್ಕೊಂಡು ಅವರ ಮುಖಾಂತರ ಹುಟ್ಟು ಇರ್ಬೋದು ಮತ್ತು ರಾಜೀವ್ ಶಿಟ್ಲಘಟ್ಟದಲ್ಲಿ ಮತ್ತೆ ಕಾಂಗ್ರೆಸ್ ಕಾಂಗ್ರೆಸ್ ಪಾರುಪತ್ಯವನ್ನ ಪುನರ್ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದಕ್ಕೆ ತಾವೆಲ್ಲರೂ ಸಹಕಾರ ಕೊಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ ದಯವಿಟ್ಟು ಈ ನಿಟ್ಟಿನಲ್ಲಿ ತವೆಲ್ರು ಯಾವ್ದೇ ರೀತಿ ಮುಜುಗರ ಇಡ್ದಿರ ಯಾವುದೇ ರೀತಿ ಪ್ರತಿಷ್ಠೆ ಮಾಡ್ತೀರಾ ಕಾಂಗ್ರೆಸ್ ಪಕ್ಷವನ್ನ ಉಳಿಸ್ಬೇಕು ನಂತರ ಮುಂದಿನ ದಿನಗಳಲ್ಲಿ ಏನೇನು ಆಗ್ಬೇಕು ಅಂತಕ್ಕಂಥದ್ದು ಸನ್ಮಾನ್ಯ ಪಿ ಸಿ ಅಧ್ಯಕ್ಷರು ಗಮನಿಸ್ತಾ ಇದ್ದಾರೆ ಅವರ ಎಲ್ಲವನ್ನ ಮಾಡ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಈಗ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಂದ್ರೆ ಈಗಾಗಲೇ ಕೆಪಿ ಬಚ್ಚೇಗೌಡರು ಈ ಕಾಂಗ್ರೆಸ್ ಪಕ್ಷಕ್ಕೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಹುಟ್ಟು ಅಂಜಿನಪ್ಪ ನಾನು ಮತ್ತೆ ನನ್ನ ಎಲ್ಲ ಬೆಂಬಲಿಗರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿ ಇವತ್ತು ಮಾನ್ಯ ಉಪ ಮುಖ್ಯಮಂತ್ರಿಗಳ ಒಂದು ಸಮ್ಮುಖದಲ್ಲಿ ನಾವು ಅವರಿಗೆ ಶಕ್ತಿ ತುಂಬಂತದ್ದು ನಿಮ್ ಜೊತೆ ನಾವು ಹೆಚ್ಚೆ ಹಾಕ್ತೀವಿ ಕಾಂಗ್ರೆಸ್ ಪಕ್ಷ ಸಿದ್ಧಾಂತಗಳನ್ನ ನಂಬಿ ನಾವು ತಮ್ಮ ಜೊತೆಗೂಡಿ ಅಂತ ಅಂತೇಳಿ ನಂಬಿ ಬಂದು ಅವ್ರನ್ನ ಕೇಳ್ಕೊಂಡಾಗ ಅವ್ರ ಸಂತೋಷದಿಂದ ಒಪ್ಕೊಂಡು ನೀವು ಸೇರ್ಕೊಳ್ಬೇಕು ಬಂದು ನಿನ್ನ ಇಡೀ ತಂಡ ನಿನ್ನ ಮುಖಂಡ್ರನ್ನೆಲ್ಲ ಕರ್ಕೊಂಡ್ಬರ್ಬೇಕು ಅಂತ ಹೇಳಿದ್ದೀರು ಅದೇ ರೀತಿ ಇವತ್ತು ತಾವೆಲ್ಲರೂ ಆಗಮಿಸಿ ಈ ಪಕ್ಷದ ಒಂದು ಚಿಹ್ನೆಯಡಿ ನಾವು ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ಉಪಮುಖ್ಯಮಂತ್ರಿಗಳಾದಿಯಾಗಿ ಎಲ್ಲ ಮುಖಂಡರಿಗೂ ನನ್ನ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ ನಾವೀಗಾಗಲೇ ಕಾಂಗ್ರೆಸ್ ಇಂದ ಬೆಳೆದು ಬಂದು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಅಧ್ಯಕ್ಷನಾಗಿ ಕೃಷ್ಣ ಒಂದು ಗಡಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಂತದ್ದು ಈ ಒಂದು ನಿಟ್ಟಿನಲ್ಲಿ ನಮಗೆ ಎ ಪ್ರಧಾನ ಕಾರ್ಯದರ್ಶಿಗಳು ಸುರ್ಜಾವಾಲಾ ಸಾಹೇಬರು ನಮ್ಮ ಉಸ್ತುವಾರಿಗಳಾದಂತಹ ಅಭಿಷೇಕ್ ದತ್ತ ಅವರು ಇವ್ರಿಗೂ ಸಹ ವಿಶೇಷವಾದಂತ ಧನ್ಯವಾದಗಳು ಸಲ್ಲಿಸಿ ವೇದಿಕೆಯಲ್ಲಿ ಸೇರಿ ಮುಖಂಡ್ರೂ ಸಹ ಧನ್ಯವಾದ ನಮ್ಮ ಗುರಿ ಕೋಲಾರ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಗೌತಮ್ ರವರನ್ನ ಅತ್ಯಧಿಕ ಮತಗಳಿಂದ ಗೆಲ್ಲ ನಮ್ಮ ಗುರಿ ಆಗಿರ್ತದೆ ಅನಿವಾರ್ಯವಾಗಿ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡಿ ಇವತ್ತು ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಕ್ಕಂತ ಕಾರ್ಯಕ್ರಮ ಅದರ ಜೊತೆಗೆ ಅದರ ಜೊತೆಗೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹಳೆಯ ಲೀಡರ್ಗಳು ಅಂದ್ರೆ ಹಳೆಯ ಕಾಲದಲ್ಲಿ ಕೆ ಬಿ ಪಿಳ್ಳಪ್ನವರು ಬಹಳ ದೊಡ್ಡ ಲೀಡ್ರು ನಮ್ಮ ತಂದೆಯವರ ಜೊತೆಗೆ ಚಿಕ್ಕಬಳ್ಳಾಪುರ ಭಾಗದಲ್ಲಿ ಲೀಡ್ರು ಅಂದ್ರೆ ಇವತ್ತು ಕೆ ಬಿ ಪಿಳ್ಳಪ್ನವರು ಅವರ ಸುಪುತ್ರರಾದಂತ ಬಚ್ಚೇಗೌಡರು ಶಾಸಕರಾಗಿದ್ರು ಜನತಾ ದಳದಿಂದ ಅವರು ಕೂಡ ಇವತ್ತು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾ ಇದ್ದಾರೆ ಕಾರಣ ಏನಂದ್ರೆ ಕಾರಣ ಏನಂದ್ರೆ ಇನ್ ಮುಂದೆ ಬಹುಶಃ ದಳ ಉಳಿತದ ಇಲ್ವಾ ಅನ್ನೋದೇ ಅನುಮಾನ ಇದೆ ಯಾಕೆ ಅಂದ್ರೆ ಅವರು ಅಡ್ಡಡ್ಡ ಅಡ್ಡಡ್ಡ ಕೈಕೊಂಡು ಜನತಾ ದಳನೇ ನುಂಗಾಕ್ತಾರೆ ಅವರ ಏಟು ಅಷ್ಟಿಷ್ಟ ಅಲ್ಲ ಇವತ್ತು ಎಲೆಕ್ಷನ್ ಟೈಮ್ಗೆ ಹೋಗಿ ಅವ್ರ ಜೊತೆಗೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡವ್ರೆ ಆದ್ರೆ ಮುಂದೆ ಪಾಪ ದಳದವ್ರ್ ಗೊತ್ತಾಗ್ತದೆ ಬಿಜೆಪಿ ಸವಾಸ ಎಂತಾದ್ ಬಿಜೆಪಿ ಏಟು ಎಂತ ಅಂತ ಇವ್ರನ್ನ ಅರ್ಧ ಹಂಗಂಗೆ ಗುಳುಮ್ ಗುಳುಂ ಅಂತ ನುಂಗಾಕ್ಬಿಡ್ತಾರೆ ಬಹುಶಃ ನನಗೆ ಪಾಪ ಅಯ್ಯೋ ಪಾಪ ಅನ್ಸುತ್ತೆ ದಳದವ್ರನ್ನ ನೋಡಿದ್ರೆ ಯಾಕೆ ಅಂದ್ರೆ ಎಲ್ಲ ಅವ್ರನ್ನ ಇವ್ರನ್ನ ಎಲ್ಲ ಎಳೆದು ಬಿಜೆಪಿ ಒಳಗಡೆ ಹಾಕೊಂಡ್ಬಿಟ್ಟು ಕೊನೆಗೆ ನಾತಾಡ್ಬಿಟ್ಟು ದಳದವ್ರನ್ನ ಹಂಗೆ ಬಿಟ್ಟು ಈ ಕರ್ನಾಟಕದಲ್ಲಿ ಜನತಾ ಪರಿವಾರಕ್ಕೆ ಒಂದು ಇತಿಹಾಸ ಇದೆ ಬಹಳ ವರ್ಷಗಳಿಂದ ರಾಜ್ಯದಲ್ಲಿ ಒಂದು ಆಲ್ಟರ್ನೇಟ್ ಗವರ್ಮೆಂಟ್ ಪರ್ಯಾಯ ಸರ್ಕಾರ ಪರ್ಯಾಯ ಪಕ್ಷವಾಗಿ ಜನತಾ ಪರಿವಾರ ಇತ್ತು ಇರೋದ್ರಿಂದ ತಾವೆಲ್ಲರೂ ಇಷ್ಟು ಹೊತ್ತು ಸಾವಧಾನವಾಗಿ ಕೂತು ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೀರಿ ತಮ್ಮೆಲ್ಲರಿಗೂ ಅಭಿನಂದನೆಗಳು ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ ದಯವಿಟ್ಟು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಪುಕಣಕ್ಕೆ ಬಂದ್ಬಿಡಕ್ಕೆ ತಾವೆಲ್ಲ ಓಡಿ ಆಚೆ